ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ, ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ Vijayavani dot net. Q R code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.
ಮಾನ್ಯ ಸಭಾಪತಿಗಳೇ, ನಾನು ಪ್ರಶ್ನೆ ಮಾನ್ಯ ಸಚಿವರಲ್ಲಿ ಕೇಳಿದ್ದು ಒಟ್ಟು ಅವರ ಪಶುಸಂಗೋಪನೆ ಇಲಾಖೆಯಲ್ಲಿ ಎಷ್ಟು ಸ್ಯಾಂಕ್ಷನ್ ಪೋಸ್ಟ್ಗೆ ಎಷ್ಟಿದೆ ಮತ್ತು ಎಷ್ಟು ಖಾಲಿ ಇದೆ ಅಂತೇಳಿ. ಅರವತ್ತೆರಡು ಪರ್ಸೆಂಟ್ಗಿಂತ ಹೆಚ್ಚು ಪೋಸ್ಟ್ ಸ್ಯಾಂಕ್ಷನ್ ಇರೋ ಅಂಥದ್ದು ವೇಕೆನ್ಸಿ ಇದೆ. ಮತ್ತೆ ನಾನು ಇನ್ನೊಂದು ಕೇಳಿರೋ ಅಂಥದ್ದು ಯಾವ್ಯಾವ ಜಿಲ್ಲೆಗಳಲ್ಲಿ ಖಾಲಿ ಇದೆ ಅಂತ ಕೇಳಿದ್ದೇನೆ, ಅದಕ್ಕೂ ಉತ್ತರ ಕೊಟ್ಟಿದ್ದಾರೆ. ವಿಶೇಷವಾಗಿ ನಮ್ಮ ಎಲ್ಲಿ ಹೈನುಗಾರಿಕೆ ಹೆಚ್ಚಿರುವಂಥ ಜಿಲ್ಲೆಗಳಲ್ಲೇ ಜಾಸ್ತಿ ಪೋಸ್ಟ್ಗಳು ವೇಕೆನ್ಸಿ ಇದೆ. ಮತ್ತೆ ನಾನು ಇನ್ನೊಂದು ಪ್ರಶ್ನೆ ಕೇಳಿದ್ದೀನಿ, ಜಾನುವಾರುಗಳ ಸಂಖ್ಯೆ ಈಗ ನಮ್ಮ ಇಲಾಖೆಯಲ್ಲಿ ಎಷ್ಟು ಮಾಹಿತಿ ಇದೆ ಅದನ್ನು ಕೊಡಿ ಅಂತ ಕೇಳಿದ್ದೇನೆ, ಅದನ್ನು ಕೂಡ ಕೊಟ್ಟಿದ್ದಾರೆ. ನಾನು ಇದರಲ್ಲಿ ವಿಶೇಷವಾಗಿ ಎರಡು ಜಾನುವಾರುಗಳ ಬಗ್ಗೆ ಉಲ್ಲೇಖ ಮಾಡಬೇಕು ಅಂತಂದ್ರೆ, ಎಮ್ಮೆ ಮತ್ತು ದನ ಸೇರಿ ಸುಮಾರು ಒಂದು ಕೋಟಿ ಹದಿನಾಲ್ಕು ಲಕ್ಷ ಇದೆ, ಕುರಿ ಮತ್ತು ಮೇಕೆ ಸೇರಿ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ಇದೆ. ಒಟ್ಟು ಗ್ಲೋಬಲ್ ಸ್ಟ್ಯಾಂಡರ್ಡ್ ಅಲ್ಲಿ ಐದು ಸಾವಿರ ಪಶುಗಳಿಗೆ ಒಬ್ಬ ವೈದ್ಯ ಅಧಿಕಾರಿ ಇರಬೇಕು ಅಂತ ಇದೆ. ಅದನ್ನ ನಮ್ಮ ದೇಶದಲ್ಲಿ ಸ್ವಲ್ಪ ಮಾಡಿಫೈ ಮಾಡಿ ಇಪ್ಪತ್ತು ಸಾವಿರ ಪಶುಗಳಿಗೆ ಒಬ್ಬ ವೆಟರ್ನರಿ ಡಾಕ್ಟರ್ ಇರಬೇಕು ಅಂತ ಮಾಡಿದ್ದಾರೆ. ಆದ್ರೆ ನಾವೀ ಕೊಟ್ಟಿರುವಂತ ನೀವು ಮಾಹಿತಿಯನ್ನ ನಾವು ಡಿವೈಡ್ ಮಾಡಿದ್ರೆ ನಮ್ಮ ರಾಜ್ಯದಲ್ಲಿ ನಲವತ್ತು ಸಾವಿರಕ್ಕೆ ಒಬ್ರಿದ್ದಾರೆ. ನಮ್ಮ ರಾಜ್ಯದಲ್ಲಿ ನಲವತ್ತು ಸಾವಿರ ಪಶುಗಳಿಗೆ ಒಬ್ಬ ವೈದ್ಯಾಧಿಕಾರಿ ಇದ್ದಾರೆ. ಅಂದ್ರೆ ನಾನ್ ಮಾನ್ಯ ಸಚಿವರಲ್ಲಿ ಕೇಳೋದು ಇಷ್ಟ ಅಂತಂದ್ರೆ, ಇದನ್ನ ಯಾರು ದೊಡ್ಡ ದೊಡ್ಡ ಎಂ ಎನ್ ಸಿ ಕಂಪನಿಗಳು ನಡೆಸಲ್ಲ, ಎಲ್ಲ ರೈತರ ಪಶುಗಳನ್ನ ಸಾಕುವಂಥದ್ದು, ಪಶುಗಳ ಪಾಲನೆ ಅಂತ ಮಾಡುವಂಥದ್ದು ಎಲ್ಲರೂ ಕೂಡ ninety nine point nine nine percent ರೈತರು. ಈ ತರ ರೈತರ ಜೀವನಕ್ಕೆ ಆಧಾರವಾಗಿರುವಂತ ಪಶುಸಂಗೋಪನೆ ಮಾಡಿ ತಮ್ಮ ಬದುಕನ್ನ ನಡೆಸ್ತಾ ಇರುವಂತವರ ಬಗ್ಗೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಖಾಲಿ ಹುದ್ದೆಗಳನ್ನ ಇಟ್ಕೊಂಡು ನಾನು ಕೇಳಿರೋ ಒಂದೊಂದು ಪ್ರಶ್ನೆಗೆ ತಾವು ಉತ್ತರ ಕೊಟ್ಟಿದ್ರೆ ಎಷ್ಟು ಪರಿಹಾರ ವಿತರಣೆ ಮಾಡಿದೀರಾ ಅಂತ. ಈ ಕುರಿ ಮತ್ತು ಮೇಕೆ ಸತ್ತಿರೋಂತ ಹದಿನೇಳು ಕೋಟಿ ಕೊಟ್ಟಿದ್ದೀರಾ ಈ ರಾಜ್ಯದಲ್ಲಿ. ಇಲ್ಲಿ ನಾನು ಒಂದು ಜಿಲ್ಲೆ ನಿಮಗೆ ಹೇಳ್ಬೇಕು, ಕೊಪ್ಪಳ. ನಮ್ಮ ಮಧ್ಯ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕುರಿಯನ್ನ ಸಾಕಾಣಿಕೆ ಮಾಡ್ತಾರೆ. ಇವತ್ತು ಡಾಕ್ಟ್ರೇ ಇಲ್ಲ ಅಂತಂದ್ರೆ ಅಲ್ಲಿ ರೋಗ ಬಂದು ಸತ್ತಾಗ ನೀವು ಸತ್ತ ಮೇಲೆ ಪರಿಹಾರ ಕೊಟ್ಟು ಏನ್ ಪ್ರಯೋಜನ ಆಗುತ್ತೆ? ಅಟ್ಲೀಸ್ಟ್ ಯಾವ ಜಿಲ್ಲೆಗಳಿಗೆ ಅವಶ್ಯಕತೆ ಇದೆ ಆ ಜಿಲ್ಲೆಗಳಲ್ಲಾರು ನೀವು ಈ ಪಶು ಅಧಿಕಾರಿಗಳನ್ನ, ವೈದ್ಯಾಧಿಕಾರಿಗಳನ್ನ ಮತ್ತು ಅಲ್ಲಿರುವಂತ ಸೆಕೆಂಡರಿ ಪೋಸ್ಟ್ಗಳನ್ನ ತುಂಬುವಂತ ಕೆಲಸಕ್ಕೆ ನೀವು ಕೈ ಹಾಕ್ಬೇಕಲ್ವಾ? ಈಗ ಎಲ್ಲವೂ ಕೂಡ ನೀವು ಈ ತರ ಪೆಂಡಿಂಗ್ ಇಟ್ಕೊಂತ ಬಂದ್ಬಿಟ್ರೆ ಈ ಒಬ್ಬ ಪಶುಪಾಲನೆ ಮಾಡ್ತಾ ಇರುವಂತ ರೈತ ಸಂಕಷ್ಟಕ್ಕೆ ಸಿಗಾಕೊಂಡಾಗ ಯಾರ ಹತ್ರ ಹೋಗಿ ಅದಕ್ಕೆ ಪರಿಹಾರನ ಕಂಡ್ಕೊಳಕ್ಕಾಗುತ್ತೆ? ಯಾಕೆ ನಮ್ಮ ರಾಜ್ಯ ನಲವತ್ತು ಸಾವಿರ ಜಾನುವಾರುಗಳಿಗೆ ಒಂದು ವೈದ್ಯಾಧಿಕಾರಿ ಇರೋ ಹಂತಕ್ಕೆ ಬಂದಿದೆ ಅಂತೇಳಿ.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ, ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ Vijayavani dot net. Q R code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.